ಎಲ್ಲರಿಗೂ ನಮಸ್ಕಾರ. ಏನು ರಘುನಾಥ್ ಸಾಹೇಬ್ರು B J P national council member ಅವರು, ಮತ್ತೆ ಸತೀಶ್ ಅವರು, ಮತ್ತೆ ಜಯಣ್ಣ ಅವರು, ಶಂಕರಪ್ಪಣ್ಣ, ಶ್ರೀನಿವಾಸ್ ಅವರು, ಮತ್ತೆ ಮೂರ್ತಿ ಅವರೆಲ್ಲ ಬಂದು ಎನ್ I M Z ಏನು ಎರಡ್ ಸಾವಿರದ ಹದಿಮೂರಲ್ಲಿ ಒಂದು ಚಾಲನೆ ಮಾಡಿ ಹತ್ತು ಸಾವಿರ ಎಕರೆ ದುಗ್ಗಸಂದ್ರ ಹೋಬಳಿಯಲ್ಲಿ ಒಂದು ಯೂನಿಟ್ ಮಾಡಬೇಕು.
ಸತೀಶ್, ಶಂಕರ, ಶ್ರೀನಿವಾಸ.
ಯೂನಿಟ್ ಅಂದ್ರೆ N I M Z National Investment Manufacturing Zone ಅಂತ ಒಂದು ಏನೊಂದು ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ರು ಕೇಂದ್ರ ಸರ್ಕಾರ ಮತ್ತೆ ನಮ್ಮ ರಾಜ್ಯ ಸರ್ಕಾರ. ಇದು ಸ್ಥಗಿತವಾಗಿದೆ ಅಂತ ಏನು ಇವಾಗ ತಿಳುವಳಿಕೆ ಬಂದಿದೆ ನನಗೆ ಇವ್ರ ಕಡೆಯಿಂದ. ಡಿ ಸಿ ಆಫೀಸಲ್ಲಿ ಮಾತಾಡಿ ಈ ಏನಾಗಿದೆ ಇದ್ರ ಪರಿಸ್ಥಿತಿ ಅಂತ ಅದ್ರ ಜೊತೆ ತಿಳ್ಕೊಂಡು ಕೇಂದ್ರ ಸರ್ಕಾರದಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಏನು ಕೆಲಸ ಮಾಡಬೇಕು ಅಂತ ನೋಡ್ಕೊಂಡು ಈ ಕುಮಾರಸ್ವಾಮಿ ಸಾಹೇಬ್ರ ಜೊತೆ ಸೇರ್ಕೊಂಡು ನಾನು ಈ ಕೆಲಸ ಮಾಡಿ ಮುಳಬಾಗಿಲು ಕ್ಷೇತ್ರಕ್ಕೆ ಮಾಡಬೇಕು ಅಂತ ಏನು ಒಂದು ಒತ್ತಾಯ ಮಾಡ್ತಾ ಇದಾರೋ, ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರನ್ನು ಮಾತಾಡಿ ಇದ್ರ ಬಗ್ಗೆ ಒಂದು ಮಾಹಿತಿ ತಗೊಂಡು ಆಮೇಲೆ ಸೆಂಟ್ರಲ್ ಅಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಫೈಲ್ ಪೆಂಡಿಂಗ್ ಇದೆ, ಏನಕ್ಕೆ ಪೆಂಡಿಂಗ್ ಇದೆ ಅಂತ ತಿಳ್ಕೊಂಡು ಇದನ್ನ ಆ, ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.